ಕೇಂದ್ರ ಸರ್ಕಾರ ಬಡಜನರು ಸಾಮಾನ್ಯರಿಗೆ ಕಡಿಮೆ ದರದಲ್ಲಿ ಗುಣಮಟ್ಟದ ಔಷಧಿ ಪೂರೈಕೆ ಮಾಡಲು ಆರಂಭಿಸಿರುವ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರ ಚಿಕ್ಕಮಗಳೂರು ಸೇರಿದಂತೆ ರಾಜ್ಯದೆಲ್ಲೆಡೆ ಕಡಿಮೆ ದರದಲ್ಲಿ ಔಷಧಿಗಳನ್ನು ಪೂರೈಕೆ ಮಾಡುತ್ತಿದೆ ಇದರಿಂದ ಅನೇಕರು ಪ್ರಯೋಜನ ಪಡೆದಿದ್ದಾರೆ ಈ ಕುರಿತು ಒಂದು ವರದಿ ಇಲ್ಲಿದೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರದ ಮೂಲಕ ಚಿಕ್ಕಮಗಳೂರಿನ ಜನರು ಕಡಿಮೆ ಬೆಲೆಗೆ ಗುಣಮಟ್ಟದ ಔಷಧಿ ಪ್ರಯೋಜನ ಪಡೆಯುತ್ತಿದ್ದು ಜನೌಷಧಿ ಕೇಂದ್ರಗಳಲ್ಲಿ ತಮಗೆ ಬೇಕಾದ ಔಷಧಿಗಳನ್ನು ಪಡೆಯುತ್ತಿದ್ದಾರೆ ಕೇಂದ್ರ ಸರ್ಕಾರದ ಈ ಯೋಜನೆಗೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ ಕಳೆದ ಆರು ವರ್ಷಗಳಿಂದ ಈ ಯೋಜನೆ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು ಇದುವರೆಗೂ ಸಾವಿರಾರು ಮಂದಿ ಅನುಕೂಲ ಪಡೆದಿದ್ದಾರೆ ದೂರದರ್ಶನದೊಂದಿಗೆ ಗ್ರಾಹಕ ಕೃಷ್ಣ ಭಟ್ ಮಧುಮೇಹದಿಂದ ಬಳಲುತ್ತಿದ್ದೇನೆ ಈ ಮುಂಚೆ ಹೊರಗಡೆ ಔಷಧಿ ಖರೀದಿ ಮಾಡುತ್ತಿದ್ದೆ ಇದರಿಂದ ಹೆಚ್ಚಿನ ಒರೆಯಾಗಿತ್ತು ಈಗ ಜನೌಷಧಿ ಕೇಂದ್ರದ ಮೂಲಕ ಔಷಧಿ ಖರೀದಿಸುತ್ತಿರುವುದರಿಂದ ಕಡಿಮೆ ಬೆಲೆಗೆ ಉತ್ತಮ ಔಷಧಿ ಸಿಗುತ್ತಿದೆ ಎಂದರು ನಾನು ಪ್ರತಿ ತಿಂಗಳು ಬೇರೆ ಮೆಡಿಕಲ್ ಶಾಪ್ಗಳಲ್ಲಿ ಮಾತ್ರೆಗಳನ್ನು ತಗೊಳ್ತಿದ್ದೆ ನನಗೆ ಅವಾಗ ಸುಮಾರು ಒಂದು ಎರಡು ಸಾವಿರ ರೂಪಾಯಿವರೆಗೆ ತಿಂಗಳಿಗೆ ಖರ್ಚು ಬರ್ತಿತ್ತು ಜನೌಷಧಿ ಕೇಂದ್ರ ಆದಮೇಲೆ ಇಲ್ಲಿ ಮಾತ್ರೆ ತಗೊಳ್ತಾ ಇದ್ದೀನಿ ಇದು ತುಂಬ ಕಡಿಮೆ ಆಗ್ತಿದೆ ಇಲ್ಲಿ ಅವರೊಂದು ಇನ್ನೂರೈದು ಮುನ್ನೂರು ರೂಪಾಯಿ ವರೆಗೆ ನಾನು ತಿಂಗಳಿಗೆ ಆಗೋದು ಮಾತ್ರೆ ಬಂದುಬಿಡ್ತೇನೆ ಗ್ರಾಹಕರಾದ ಸಾವಿತ್ರಿ ಮಧುಮೇಹ ಮತ್ತು ರಕ್ತದೊತ್ತಡ ಸಮಸ್ಯೆಯಿಂದ ತಾವು ಬಳಲುತ್ತಿದ್ದು ಕಡಿಮೆ ಬೆಲೆಗೆ ಗುಣಮಟ್ಟದ ಔಷಧಿ ದೊರೆಯುತ್ತಿತ್ತು ಇದರಿಂದ ಅಧಿಕ ಹೊರೆಯಾಗುವುದು ತಪ್ಪಿದೆ ಎಂದು ಹೇಳಿದರು ಈಗ ಜನ ಔಷಧಿ ಕೇಂದ್ರದಿಂದ ನಾವು ಶೀತಲೇ ಶುರು ಮಾಡಿದ್ದೇವೆ ಮೊದಲು ಒಂದೆರಡು ಬಿ ಬಿ ಶಿಗರ್ ಮಾತ್ರ ಎಲ್ಲ ಒಂದರ ಎರಡು ಸಾವಿರ ರೂಪಾಯಿ ಆಗದು ಈ ಮುನ್ನೂರು ನಾನೂರು ರೂಪಾಯಿನಲ್ಲಿ ನಾ ಮುಟ್ಟ್ತಾ ಇದೆ ಮತ್ತೊಬ್ಬ ಗ್ರಾಹಕರಾದ ಮಂಜುನಾಥ್ ಈ ಮೊದಲು ತಾವು ಔಷಧಿಗಾಗಿ ವಾರಕ್ಕೆ ಸಾವಿರಾರು ರೂಪಾಯಿ ಖರ್ಚು ಮಾಡುತ್ತಿದ್ದೆ ಇದೀಗ ಜನೌಷಧಿ ಕೇಂದ್ರದಿಂದ ಅದೇ ಔಷಧಿ ಅತಿ ಕಡಿಮೆ ಬೆಲೆಗೆ ಸಿಗುತ್ತಿದೆ ಇದರಿಂದ ಹೆಚ್ಚಿನ ಅನುಕೂಲವಾಗಿದೆ ಎಂದು ತಿಳಿಸಿದರು ನಾನು ಮೆಡಿಕಲ್ ಶಾಪ್ ಅಲ್ಲಿ ಬೀಳ್ತಿತ್ತು ಇಲ್ಲಿ ನನಗೆ ತಿಂಗಳ ಸಾವಿರ ರೂಪಾಯಿಗೆ ಅನುಕೂಲ ಆಗಿದೆ ಈಗ ನಾನು ಒಳ್ಳೆಯದು ಜನೌಷಧಿ ಕೇಂದ್ರದ ಮಾಲೀಕ ಸಯ್ಯದ್ ಜಮೀರ್ ಕಳೆದ ಆರು ವರ್ಷಗಳಿಂದ ಚಿಕ್ಕಮಗಳೂರಿನಲ್ಲಿ ಜನೌಷಧಿ ಕೇಂದ್ರ ನಡೆಸುತ್ತಿದ್ದು ಸಕಾಲಕ್ಕೆ ಔಷಧಿಗಳನ್ನು ಪೂರೈಕೆ ಮಾಡಲಾಗುತ್ತಿದೆ ಇದರಿಂದ ಗ್ರಾಹಕರಿಗೂ ತಲುಪಿಸಲು ನೆರವಾಗುತ್ತಿದೆ ಜನರಿಗೆ ಕೇಂದ್ರದಿಂದ ಹೆಚ್ಚಿನ ಅನುಕೂಲವಾಗಿದೆ ಎಂದು ಮಾಹಿತಿ ಹಂಚಿಕೊಂಡರು ಎಲ್ಲ ಸಪ್ಲೈ ಸ್ವಲ್ಪ ಡಲ್ ಇತ್ತು ಸಪ್ಲೈ ಚೈನ್ ಎಲ್ಲ ಇಂಪ್ರೂವ್ ಮಾಡಿದ್ದಾರೆ ಭಾಳ ಸಪ್ಲೈ ಪಾಯಿಂಟ್ಸ್ ಎಲ್ಲ ನಮಗೆ ಮಾಡಿಕೊಟ್ಟಿದ್ದಾರೆ ಅಲ್ಲಿ ಮೇಲೆ ಪ್ರೊಸೆಸ್ ತುಂಬ ಸಹಾಯ ಆಗಿದೆ